ಎಲ್ಲೋ ಬೋರ್ಡ್ ಬೈಕ್ ಬಂದೇ ಬರುತ್ತೆ, ಅವಾಗ ಮಾಡ್ಲಿ, ಬೇಡ ಅಂತ ಹೇಳಲ್ಲ. ಒಬ್ಬ ಡೆಲಿವರಿ ಬಾಯ್, ಒಬ್ಬ ಆ, ಏನೋ ಒಂದು biketaxi ಮಾಡೋರು ಕೆಟ್ಟವರು, ಎಲ್ಲರೂ ಕೆಟ್ಟವರು, ಹಂಗೆ ಹಿಂಗೆ ಅಂತ ನಾನು ಹೇಳಲ್ಲ. ಎಲ್ಲ ಹೊಟ್ಟೆ ಪಾಡಿಗೆ ಬರೋದು, ಅವನು ಹೊಟ್ಟೆ ಪಾಡಿಗೆ ಬರೋದು. ಹೊಟ್ಟೆ ಪಾಡ್ಗೋಸ್ಕರ ಮಾಡಲಿ, ಪಾರ್ಟ್ ಟೈಮ್ಗೋಸ್ಕರ ಮಾಡಬೇಡಿ. ಎಂಟು ಗಾಡಿ ಐತೆ ಅಂತ ತೋರಿಸಿದ್ರಲ್ವಾ, ಸಾಧ್ಯನೇ ಇಲ್ಲ ಅಣ್ಣ ಅದು. ಶಪಥ ಮಾಡ್ಬಿಟ್ಟು ಹೇಳ್ತೀನಿ, ಸಾಧ್ಯನೇ ಇಲ್ಲ ಅದು. ಆಟೋ ಎಲ್ಲೋ ಬೋರ್ಡ್ ಗಾಡಿ. ಬನ್ನಿ ಇಲ್ಲಿ ಸರ್.
ಕನ್ನಡದಲ್ಲಿ ಮಾತಾಡಿ.
ಇದು ಲೂಟಿನ? ಅದು ಭಾಳ ಕಲ್ಸೋವಂಥ ಕೆಲಸನ, ಲೂಟಿ ಮಾಡುವಂಥ ಕೆಲಸನ ಇದು.
ಅಲ್ಲ,
ಅಂದ್ರೆ ಕನ್ನಡನ ಯಾವುದೇ ಕಾರಣಕ್ಕೂ ಲೂಟಿಗೆ ಬಳಸೋದು ಹೇಳಿ. ಆ ವ್ಯಕ್ತಿ ಮಾಡೇ ಮಾಡ್ತಾನೆ ಅಣ್ಣ, ಅದ್ರಲ್ಲಿ ಇನ್ನೊಂದು ಮಾತೇ ಇಲ್ಲ, ಮಾಡಲೇಬೇಕು. ಎಲ್ಲರೂ ಸಪೋರ್ಟ್ ಮಾಡ್ರಿ. ಎಲ್ಲೋ ಬೋರ್ಡ್ ಬೈಕ್ ತಂದೆ ತರ್ತಾರೆ ಅವ್ರು. ಅಷ್ಟೊಂದೆಲ್ಲ ಇರೋರು ರೋಡ್ ರೋಡಲ್ಲಿ ಬಂದು ಕೇಳೋರು ಮಾಡೋರು. ಹೋಗ್ರಿ ರೀ, ಮೆಜೆಸ್ಟಿಕ್ ರಿಪೇರಿ ಮಾಡ್ರಿ ಫಸ್ಟ್. ಎಲ್ಲೆಲ್ಲಿ ಕೆಟ್ಟೋಗಿರುತ್ತೋ ಅದನ್ನ ರಿಪೇರಿ ಮಾಡ್ಬೇಕಣ್ಣ. ಎಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಅವನಿಗಿಂತ ದೊಡ್ಡ ಹುಚ್ಚ ಇನ್ನೊಬ್ನಿಲ್ಲ
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ನೀವಾಗ್ಲೇ ಅಂದ್ರಿ ಎಲ್ಲೋ ಬೋರ್ಡಲ್ಲಿ ಬಂದ್ರೆ ನಾವು ನಮ್ಗೇನು ತೊಂದರೆ ಇಲ್ಲ, ಅದಕ್ಕೆ ಆದಂತ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಬಂದ್ರೆ ಅಂತ. ಬಟ್ ಈಗ ಕೇಂದ್ರ ಸರ್ಕಾರದಿಂದ ವೈಟ್ ಬೋರ್ಡ್ ಅಲ್ಲಿ ಮಾಡೋದಕ್ಕೆ ಅನುಮತಿ ಕೊಟ್ಟಿದ್ದಾರೆ. ಆದ್ರೆ ಅಲ್ಲಿ ಕಂಡೀಷನ್ ಏನಪ್ಪ ಇಟ್ಟಿರೋದು ಅಂದ್ರೆ ನಿಮ್ಮ ಸ್ಟೇಟ್ ಗೌರ್ಮೆಂಟ್ಗೆ ಪರ್ಮಿಷನ್ ಬೇಕು.
ಅಲ್ವಣ?
ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಕೇಂದ್ರ ಸರ್ಕಾರ ಆದೇಶ ಮಾಡ್ತದೆ ಅಂದ್ರೆ ಏನರ್ಥ? ಯಾಕೆ ರಾಜ್ಯ ಸರ್ಕಾರ ಅನ್- ಅಂದ್ರೆ ಇದು ಹೆಂಗಾಯ್ತು ಅಂದ್ರೆ, ಮನೇಲಿರೋ ಅಪ್ಪನ ಬಿಟ್ಬಿಟ್ಟು ಊರಲ್ಲಿರೋ ದೊಡ್ಡಪ್ಪನ್ ಕೇಳ್ತಾನೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ಇದು ಕೇಂದ್ರ ಸರ್ಕಾರನು ಸರ್ಕಾರನು ಇವರು ಡೈರೆಕ್ಟ್ ಅಲ್ಲಿಗೆ ಹಿಡ್ದಿರೋದು ಇವರು. ಆ ಅಲ್ಲಿಗೂನು ಇವ್ರದ್ದು ಪಾಲ ಐತೆ, ಅಲ್ಲಿನೂ ಅಧಿಕಾರಿಗಳವ್ರೆ ಇದೆಲ್ಲ ಮಾಡಿಸ್ತಾ ಇರೋದು. ನೀವು ನೋಡ್ರಿ, biketaxi ban ಆಗ್ಲೇಬೇಕು. ಅದು ಯಾರಿಂದಾನು ಬ್ಯಾನ್ ಆಗಿಲ್ಲ. ಯಾವಾಗಿಂದ ಹೋರಾಟಗಳು ನಡೀತಾ ಇರೋದಣ್ಣ, ಅದ್ ಯಾಕಡೆ ಇವಾಗ್ಲೇ ಬ್ಯಾನ್ ಆಗ್ಬೇಕು? ಇವ್ರದ್ದು ದುಡ್ಡು ಜಾಸ್ತಿ ಆಗಿದೆ ಇವಾಗ. ಇವಾಗ ಬ್ಯಾನ್ ಮಾಡಿಸಿದ್ರೆ biketaxi ಪರವಾಗಿ ಒಂದು ಸ್ವಲ್ಪ ಜನನ ಮಾತಾಡೋ ಥರ, ಏ ನಮ್ biketaxi ಬೇಕು, biketaxi ಬೇಕು ಬೇಕು ಅನ್ನೋ ಥರ ಮಾಡೋದು. ಅವಾಗ ತಿರ್ಗಾ biketaxi ಬಿಡ್ತಾರೆ. ಆಮೇಲೆ ಅವರದ್ದೇ ಆದಂತ ಬೈಕ್ಗಳು ಬಿಡ್ತಾರೆ. ನೀವು ವರ್ಕರ್ಸ್ ಆಗಿ ಕೆಲಸ ಮಾಡ್ಬೇಕು. ಹಂಗಾರೆ ನೀವು ಬಜೆಟ್ ಹಾಕ್ಬಿಟ್ಟು ಬೈಕ್ ತಗೊಂಡಿರೋ ಏನ್ ಏನ್ ಮಾಡ್ತೀಯಾ? ರಾಜ್ಯ ಸರ್ಕಾರ ಆದೇಶ ಮಾಡ್ಬೇಕು ಅದಕ್ಕ. ಅಂದ್ರೆ ರಾಜ್ಯ ಸರ್ಕಾರಕ್ಕೆ ಗೊತ್ತಿರುತ್ತೆ ಇಲ್ಲಿ ಯಾವ್ಯಾವ ತರ ಐತೆ, ಏನೇನ್ ನೋಡ್ರಿ, ಇಂಥ ಬುದ್ಧಿ ಇರೋರು ಅವ್ರೆ, ಇದನ್ನೆಲ್ಲ ತಿಳ್ಕೊಂಡವ್ರು ಅವ್ರೆ ಅಂದ್ಬಿಟ್ಟು. ಬಟ್ ಅವ್ರು ಮಾಡೇ ಮಾಡ್ತಾರೆ, ಏನ್ ಮಾಡ್ಬೇಕು ಮಾಡೇ ಮಾಡ್ತಾರೆ. ಎಲ್ಲೋ ಬೋರ್ಡ್ ಬೈಕ್ ಬಂದೇ ಬರುತ್ತೆ, ಅವಾಗ ಮಾಡ್ಲಿ, ಬೇಡ ಅಂತ ಹೇಳಲ್ಲ, ಮಾಡ್ಲಿ ಪಾಪ. ಅದ್ರಲ್ಲಿ ನೋಡೋಣ, ಯಾರೇ ಆಗ್ಲಿ, ಒಬ್ಬ ಡೆಲಿವರಿ ಬಾಯ್, ಒಬ್ಬ ಆ, ಏನೋ ಒಂದು biketaxi ಮಾಡೋರು ಕೆಟ್ಟವರು, ಎಲ್ಲಾರು ಕೆಟ್ಟವರು, ಹಂಗೆ ಹಿಂಗೆ ಅಂತ ನಾನು ಹೇಳಿದೆ. ಎಲ್ಲ ಹೊಟ್ಟೆ ಪಾಡಿಗೆ ಬರೋದು, ಅವನು ಹೊಟ್ಟೆ ಪಾಡಿಗೆ ಬರೋದು. ಸೊ ಹೊಟ್ಟೆ ಪಾಡ್ಗೋಸ್ಕರ ಮಾಡ್ರಿ, ಪಾರ್ಟ್ ಟೈಮ್ಗೋಸ್ಕರ ಮಾಡಬೇಡ್ರಿ.
ಹೊಟ್ಟೆ ಪಾಡಲ್ವಾ, ಹೊಟ್ಟೆ ಪಾಡಲ್ವಾ? ಬೆಳಗ್ಗೆಯಿಂದ ಬನ್ನಿ, ದುಡೀರಿ, ಅದಕ್ಕೆ ಆದಂತ ಇನ್ವೆಸ್ಟ್ಮೆಂಟ್ ಮಾಡಿ. ನಮ್ಮ ನಮ್ಮ ರಾಜ್ಯದ ಹುಡುಗರು ಅದೆಷ್ಟೋ ಜನ ಓದ್ಬಿಟ್ಟು ಕೆಲಸ ಇಲ್ದೇರೆ ಗಾರೆ ಕೆಲಸ ಮಾಡ್ತಾವ್ರೆ ಅಣ್ಣ ನಮ್ಮವ್ರೆ. ಅವರೂ ಮಾಡ್ತಾ ಇದ್ರು, ಇಲ್ಲ ಅಂತ ಹೇಳಿಲ್ಲ. ನಾನು ನಮ್ಮ ಮಲ್ಲಿನೂ ಮಾಡ್ತಾ ಇದ್ದ, ಏ ಮಾಡಪ್ಪ ಪರವಾಗಿಲ್ಲ ಅಂತ ಹೇಳಿದೀನಿ. ನಮ್ಗೆ ಅದರಿಂದ ಏನು ದ್ವೇಷ ಇಲ್ಲ. ಅದಕ್ಕೆ ಅಂತ ಒಂದು ನಮ್ಮ ಮಲ್ಲಿಗೂ ಹೆಲ್ಪ್ ಆಗೋ ಥರ ಇರ್ಬೇಕಣ್ಣ. ಅದು ಏನೋ ಒಂದು ಆಗ್ಬಿಟ್ರೆ ಆಗ್ಬಿಟ್ಟಾಗ ಮಲ್ಲಿ ಕಷ್ಟನ ಆಮೇಲೆ ನಾನು ಕಣ್ಣಿಂದ ನೋಡೋಕ್ಕಾಗಲ್ಲ, ಆ ಥರ ಆಗೋಗ್ಬಿಡ್ತದೆ
ಅಣ್ಣ, ಈಗ ಆ, ಇನ್ನೊಂದು ಈ ಕಡೆ ಬಂದ್ರೆ, ಈಗ ಇತ್ತೀಚಿನ ದಿನಗಳಲ್ಲಿ ತುಂಬಾ ಕಾಂಟ್ರವರ್ಸಿ ಮತ್ತೆ ಚರ್ಚೆಗಳು ನಡೀತಾ ಇರೋದು ಈ ಒಂದು ಒಂದೇ ನಂಬರ್ ಪ್ಲೇಟ್ ಆಟೋ ಎಂಟು ಆಟೋಗಳಿದೆ ಅನ್ನೋದು. ಸೊ ಇಷ್ಟು ದಿವಸ biketaxi ಅದು ಇದು ಅಂತ ನಡೀತಾ ಇತ್ತು, ಈಗ ಇದು ಹೊಸ ಇದು ಸ್ಟಾರ್ಟ್ ಆಗಿದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅಣ್ಣ. ನೋಡ್ರಿ, ಇವಾಗ ನಂದು ಒಂದು ವಾರ ಹಿಂದೆ ಗಡ್ಡ ಮೀಸೆ ತುಂಬ ಇತ್ತು, ಇವಾಗ ಕಟಿಂಗ್ ಮಾಡಿಸಿದ್ದೀನಿ. ಹಂಗಂತ ಆಧಾರ್ ಕಾರ್ಡಲ್ಲಿ ಅಪ್ಪನ ಹೆಸರು ಚೇಂಜ್ ಆಗ್ತದಾ? ಇದ್ದದ್ದು ಕ್ಲಾರಿಟಿ ಏನಪ್ಪ ಹಿಂಗ್ ಮಾತಾಡ್ತಾನೆ ಅನ್ಕೋಬೇಡಿ. ಒಂದೇ ಆಟೋ, ಎಂಟು ಆಟೋ ಹೆಂಗಣ್ಣ ಅಣ್ಣ? ಆಟೋ ಇಟ್ಟಿರೋರು ಎಲ್ಲ ಮಿಡಲ್ ಕ್ಲಾಸು. ಯಾರನ್ನ ಬೇಕಾದ್ರೂ ಕೇಳ್ರಿ, ಒಂದು ಗಾಡಿ ತಗೋಬೇಕು ಅಂದ್ರೆ ಮಿಡಲ್ ಕ್ಲಾಸ್ ಅವರು ಒಂದು ದೊಡ್ಡ ಇಂಜಿನಿಯರ್ ಕಂಪನಿ ಕೂಡ ಆ ರೇಂಜ್ಗೆ ಇನ್ವೆಸ್ಟಿಗೇಟ್ ಮಾಡಲ್ಲ. ಆ ತರ ಇನ್ವೆಸ್ಟಿಗೇಟ್ ಮಾಡ್ಬಿಟ್ಟೆ ಆಟೋ ತಗೊಳ್ಳೋದು. ಏನಾಗುತ್ತೆ, ವೈಟ್ ವೈಟ್ ಬೋರ್ಡ್ ಗಾಡಿಗಳು ಐದು ವರ್ಷಕ್ಕೊಂದ್ಸರಿ ಪಾಸಿಂಗ್ ಇರೋದು ಅಣ್ಣ. ನಮ್ಮ ಎಲ್ಲೋ ಬೋರ್ಡ್ ಆಟೋಗಳು ವರ್ಷಕ್ಕೊಂದ್ಸರಿ ಪಾಸಿಂಗ್ ಇರೋದು. ಎನಿ ಟೈಮ್ ರೋಡಲ್ಲಿ ಇರೋದು. ನಾವು ಇವಾಗೂ ಮಡ್ಗಾಡು ಮಡ್ಗಾಡು ಹಿಂದ್ಗಡೆ ಬಂಪರು ಇವೆಲ್ಲ ಪಬ್ಲಿಕ್ ಪ್ರಾಪರ್ಟಿ ಅಂತೀವಿ ನಾವು. ಟೂ ವೀಲರ್ ಅವ್ರು ಬರ್ತಾರೆ, ಗುತ್ತಾರೆ, ಕಿತ್ಕೊಂಡು ಹೋಗ್ತಾ ಇರ್ತದೆ. ಆಮೇಲೆ ರಾತ್ರಿ ರಾತ್ರಿ ಎಲ್ಲೋ ಕೂಡ್ದವ್ರು ಟಾಪು ಗೀಪು ಹರಿದೋತವೆ. ಅವಾಗ ಏನ್ ಮಾಡ್ಬೇಕು, ವರ್ಷಕ್ಕೊಂದ್ಸರಿ ಡಾಕ್ಯುಮೆಂಟ್ ಡಾಕ್ಯುಮೆಂಟ್ ರನ್ನಿಂಗ್ ಮಾಡ್ಬೇಕಾದ್ರೆ ನಾವು ಆರ್ ಟಿ ಒಗೆ ಹೊಸ ಗಾಡಿ ತರ ಸಬ್ಮಿಟ್ ಮಾಡ್ಬೇಕು. ಸೀಟು, ಟಾಪು, ರೂಫ್ ಇದೆಲ್ಲ ಮಾಡ್ತಾರೆ. ಎಂಟು ಎಂಟು ಸಾವಿರ ಹತ್ತು ಸಾವಿರ ರೂಪಾಯಿಗೆ ವರ್ಷಕ್ಕೊಂದ್ಸರಿ ಟಾಪು ರೂಫಿ ಒರೆಸ್ಲೇಬೇಕು ನಾವು. ಅವಾಗ ಏನ್ ಮಾಡ್ತೀನಿ, ರೂಫ್ ಇದು ಹೋದಾಗ ಹಿಂದ್ಗಡೆ ವಿಂಡೋ, ಇವಾಗ ಮುಂದ್ಗಡೆ ಇದೇನ ಸಣ್ಣ ಪುಟ್ಟ ಯಾವ್ದೋ ನನಗೆ ಸ್ಟಿಕರ್ ಇಷ್ಟ ಆಗ್ಲಿಲ್ಲ, ಅದನ್ನ ಎತ್ತಿ ಬೇರೆ ಹಾಕ್ಬಿಡ್ತೀನಿ. ಬಟ್ ಗಾಡಿ ನಂಬರ್ ಒಂದೇ ಇರುತ್ತೆ. ಅವನೇನ್ ಮಾಡಿರ್ತಾನೆ, ಒಂದು ಫೇಸ್ಬುಕ್ ಅಕೌಂಟಲ್ಲೋ ಒಂದು ಇನ್ಸ್ಟಾ ಅಕೌಂಟಲ್ಲೋ ಇಲ್ಲ ಒಂದು ಯಾವ್ದೋ ಒಂದು ಅಕೌಂಟ್ ಇರುತ್ತೆ, ಒಬ್ಬ ಸೋಷಿಯಲ್ ಮೀಡಿಯಾ ಹುಚ್ಚಿರೋ ಒಂದು, ಅವನು ಫುಲ್ ಗಾಡಿಗಳನ್ನ ಅದ್ರಲ್ಲಿ ಪೋಸ್ಟ್ ಮಾಡಿರ್ತಾನೆ, ಈ ವರ್ಷದ್ದು ಹೋದ ವರ್ಷದ್ದು ಎಲ್ಲಾನು. ಏನಿದು ಒಂದೇ ನಂಬರಲ್ಲಿ ಈ ತರ ಎಲ್ಲ ಐತಲ್ಲ ಅನ್ನಕತ್ತದಣ್ಣ. ಆ ತರ ಮಾಡಿರೋದು ಯಾರೋ ಮೊನ್ನೆ ಮಾಡಿದ್ರಲ್ವಾ, ಎಂಟು ಗಾಡಿ ಐತೆ ಅಂತ ತೋರ್ಸಿದ್ರಲ್ವಾ, ಸಾಧ್ಯನೇ ಇಲ್ಲ ಅಣ್ಣ ಅದು. ಶಪಥ ಮಾಡ್ಬಿಟ್ಟು ಹೇಳ್ತೀನಿ, ಸಾಧ್ಯನೇ ಇಲ್ಲ ಅದು. ಆಟೋ ಎಲ್ಲೋ ಬೋರ್ಡ್ ಗಾಡಿ, ಸೇಟುಗಳು ಏನ್ ತಲೆ ಇಲ್ದಿರೋರಲ್ಲ, ಆಟೋದವ್ರೇನ್ ತಲೆ ಇಲ್ದಿರೋರಲ್ಲ, ಡಬಲ್ ಓದಿರೋರು ಇದೀವಿ ನಾವು.
ಸೊ ನಿಮ್ ಪ್ರಕಾರ ಅದು
ಅದು ಸಾಧ್ಯ ಇಲ್ಲ ಅಣ್ಣ. ಅದು ಅದು ಫೇಕ್ ನ್ಯೂಸ್. ಅದನ್ನ ಯಾರು ಸ್ಪ್ರೆಡ್ ಮಾಡಿದ್ರಲ್ವಾ, ಅದೇನ್ ದೊಡ್ಡ ಮಟ್ಟಿಗೆ ವಿಷಯನೂ ಆಯ್ತು, ಅದು ಫೇಕ್ ನ್ಯೂಸ್. ಅಂದ್ರೆ ವರ್ಷಕ್ಕೊಂದ್ಸರಿ ಪಾಸಿಂಗ್ ಮಾಡ್ಬೇಕು, ಗಾಡಿ ಗೆಟಪ್ ಚೇಂಜ್ ಆಗ್ತಾ ಇರುತ್ತೆ, ಗಾಡಿಲಿರೋ ಸ್ಟಿಕ್ಕರ್ ಚೇಂಜ್ ಆಗ್ತಾ ಇರುತ್ತೆ. ಅದನ್ನೇನ್ ಮಾಡ್ತಾನೆ ಅವನು, ಯಾವ್ದೋ ಒಂದು ಫೇಸ್ಬುಕ್ ಖಾತೆಯಲ್ಲೋ ಎಲ್ಲೋ ಆ ಫೋಟೋಗಳನ್ನ ಹಂಚ್ಕೊಂಡಿರ್ತಾನೆ ಪ್ರತಿ ವರ್ಷನೂ. ವರ್ಷಕ್ಕೊಂದ್ಸರಿ ಗಾಡಿ ಚೇಂಜ್ ಆಗಿದೆ, ಅದನ್ನೆಲ್ಲ ತಗೊಂಡು ಅದನ್ನ ಇಲ್ಲಿಗೆ ಇಲ್ಲಿಗೆ ಜಾತ್ರೆ ಎಡಿಟ್ಗಳು ಮಾಡ್ಬಿಟ್ಟು ಒಂದೇ ನಂಬರಲ್ಲಿ ಎಂಟು ಗಾಡಿ ಅಂದ್ರೆ ಅದು ಹೆಂಗ ನಂಬಕಾಗ್ತದ ಅಣ್ಣ ಅದು?
ಸಾಧ್ಯ ಇಲ್ಲ ಅದು.
ಅಂದ್ರೆ ಅದು ನೋಡೋರ್ ಕಣ್ಣಿಗೆ ಅದು ನಿಜ ತರನೇ ಕಾಣಿಸುತ್ತೆ. ಯಾಕಂದ್ರೆ ಅದು ಲೈಕ್ ಆ ತರ ಅವರು ಎಡಿಟ್ ಮಾಡಿ
ಇವಾಗ ನೋಡಿ ಅಣ್ಣ, ಈ ವಿಡಿಯೋನ ತಗೊಂಡ್ ಹೋಗ್ತೀರಲ್ವಾ ನೀವು, ವಿಡಿಯೋನೇ ಬೇರೆ ವಾಸ್ತವನೇ ಬೇರೆ ಇರುತ್ತೆ. ವಿಡಿಯೋ ಆಗ್ಲಿ ಫೋಟೋ ಆಗ್ಲಿ ನೀವು ಅಲ್ಲಿ ಏನ್ ಟೈಟ್ಲ್ ಕೊಡ್ತೀರಾ, ಯಾವ ಇವಾಗ ತಗೊಂಡ್ ಹೋಗ್ತೀರಾ, ಅಲ್ಲಿ ಹೋಗ್ಬಿಟ್ಟು ಈ ವಿಡಿಯೋ ಇಟ್ಕೊಂಡು ನನ್ನ ದೊಡ್ಡ ಕಚಡ ತರ ಬಿಂಬಿಸ್ಬೋದು ಗೊತ್ತಾ ನೀವು. ಹೆಂಗ್
ಸ್ವಲ್ಪ ಹೊತ್ತಲ್ಲಿ ಬಟ್ಟೆ ಬರ್ಲಿ ಯಾರು
ನೀವು ಈ ವಿಡಿಯೋ ತಗೊಂಡೋಗಿ ನಾನು ಯಾವ್ದ್ಯಾವ್ದನ್ನ ಮಾತಾಡಿರೋದನ್ನ ಹಾಕ್ಬೇಕು, ನಾನು ನಂಬಿಕೆ ಇರೋದಕ್ಕೋಸ್ಕರನೇ ನಿಮಗೆ ಕೊಡ್ತಾ ಇರೋದು ಬೈಟ್ನ ಅಲ್ವಾ. ಇವಾಗ ಇದನ್ನ ತಗೊಂಡೋಗಿ ನೀವು ಏನೇನೋ ಎಡಿಟ್ ಮಾಡ್ಬಿಟ್ಟು ನಾನು ದೊಡ್ಡ ಲೋಫರ್ ತರನು ತೋರಿಸ್ಬೋದು ನೀವು ಇದನ್ನ. ವಿಡಿಯೋನೇ ಬೇರೆ, ಫೋಟೋನೇ ಬೇರೆ, ವಾಸ್ತವನೇ ಬೇರೆ. ಬಟ್ ವಾಸ್ತವದಲ್ಲಿ ಒಂದೇ ನಂಬರಲ್ಲಿ ಎಂಟು ಆಟೋ ಓಡೋಕೆ ನಮ್ಮ ಅಪ್ರಾಣೆಗೂ ಸಾಧ್ಯ ಇಲ್ಲ, ಅದ್ ಸಾಧ್ಯನೇ ಇಲ್ಲ ಅದು.
ಆಗೋದಿಲ್ಲ. ಈಗ ಈಗ ಒಂದಷ್ಟು ಅಲ್ಲಿ ಲೈವ್ ನ ನೋಡ್ತಾ ಇದ್ವಿ. ಸೊ ಹೆಸರು ಈಗ ಡೈರೆಕ್ಟ್ ಆಗಿ ಹೇಳ್ಬೇಕಂದ್ರೆ ಲಾಯರ್ ಜಗದೀಶ್ ಅವರು ಅವ್ರು ಹೇಳೋದೇನಪ್ಪ ಅಂತಂದ್ರೆ ಈ ಭಾಷೆ ವಿಚಾರದಲ್ಲಿ ಭಾಷೆನ ಅಡ್ಡ ಇಟ್ಕೊಂಡು ಲೈಕ್ ದಂಧೆ ಮಾಡ್ತಿದ್ದಾರೆ ಅಂತ ಕೇಳ್ಬೋದು.
ಬನ್ನಿ ಇಲ್ಲಿ ಸರ್, ಬನ್ನಿ ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ತೋರಿಸಿ ಅದನ್ನ.
ಕನ್ನಡದಲ್ಲಿ ಮಾತಾಡಿ.
ಇದು ಲೂಟಿನ ಅದು?
ಅಲ್ಲ, ಹೌದು,
ಬಹಳ ಪ್ರೀತಿಯಿಂದಾನೇ ಕೇಳಿದ್ದೀನಲ್ವಾ, ಬಟ್ ನನ್ನನ್ನು ಲೂಟಿ ಕೋರ ಅಂದಂಗ ಆಯ್ತಲ್ವಾ. ಕನ್ನಡದಲ್ಲಿ ಮಾತಾಡಿ ಅಂದ್ರೇನೆ ಭಾಷೆ ಅಂದ್ರೆ ಯಾರೋ ಒಬ್ರು ಕರ್ನಾಟಕದಲ್ಲಿ ಅಂಗಡಿ ಇಟ್ಬಿಟ್ಟು ನೀವು ಕಲ್ಸೋ ಅಂತ ಕೆಲಸನ ಲೂಟಿ ಮಾಡುವಂತ ಕೆಲಸನ ಇದು
ಕಲ್ಸಂತದ್ದು
ಅಲ್ವಾ. ಬಹಳ ಪ್ರೀತಿಯಿಂದಾನೆ ನೋಡ್ರಪ್ಪ, ನಮ್ ಗಾಡೀಲಿ ಕೂತಿದ್ದೀರಿ, ಈ ತರ ಮಾತಾಡ್ರಿ, ಇಲ್ಲಿ ನಿಲ್ಸ್ರಿ, ಇಲ್ಲಿ ಬಿಡ್ರಿ, ಈ ವರ್ಡ್ಗಳು ಕರೆಕ್ಟಾಗಿ ತೋರ್ಸ್ರಿ. ಲೂಟಿಗೋಸ್ಕರನ ಇದು ಅಣ್ಣ? ಇದು ಒಂದೇ ಅಲ್ಲ, ನಮ್ಮ ಹತ್ರ ಇಷ್ಟಿದಾವೆ ಆಟೋಗಳಿಗೆ. ಒಂದೂವರೆ ಲಕ್ಷ ಕಡಿಮೆ ಅಂದ್ರೂ ಆರೇಳು ಲಕ್ಷ ಆಟೋಗಳಿಗೆ ಹಾಕ್ಸಿರೋದು ಅದು. ಪ್ರತಿ ಒಂದು ಆಟೋಗೂ ಲೂಟಿಗ ಇದು. ಇಲ್ಲೇ ಎಷ್ಟಿರ್ಬೋದು ಇದು? ಕನ್ನಡನ ಕಲಿಸ್ಬೇಕು ಅಂತ ಅಂದ್ರೆ ಕರ್ನಾಟಕದಲ್ಲಿ ಕನ್ನಡನ ಕಲಿಯುವಂತ ಕೆಲಸ ಮಾಡ್ಲಿ ಎಲ್ಲಾರು ಅಂತ ನಮ್ ತರ ಪ್ರಾಮಾಣಿಕವಾಗಿ ಕೆಲಸ ಮಾಡೋಂಥವ್ರು ಇದೀವಿ ಅಲ್ವರಾ?
ನಲ್ವತ್ತೈವತ್ತು.
ಕರೆಕ್ಟಾಗಿ ಒಂದ್ ತಗೊಂಡೋಗಿ ಪರವಾಗಿಲ್ಲ. ಮನೇಲಿ ಇನ್ನೂ ಐದು ಸಾವಿರ ಇದೆ ಇದು ಕಾರ್ಡು, ಲೂಟಿಗೋಸ್ಕರ ಬಳಸಿಲ್ಲ ಸರ್ ಇದನ್ನ ನಾವು. ಇದೇನ್ ನನ್ಗೆ ತೆವಲಿಲ್ಲ ಇದು. ಒಂದ್ ಕಾರ್ಡ್ ಮಾಡಕ್ಕೆ ಹೆಂಗಿಲ್ಲ ಅಂದ್ರೂ ಒಂದ್ ಮೂರು ರೂಪಾಯಿನ ಹಾಗೆ ಆಗುತ್ತಾ ಮ್ಯಾಮ್ಲೇಷನು, ಇದು ಪ್ರಿಂಟಿಂಗು ಇದೆಲ್ಲ. ಬಟ್ ಇದನ್ನ ಬಂದ್ಬಿಟ್ಟು ನಮ್ಗೆ ಇವ್ರು ಮಾಡಿಸ್ಕೊಟ್ರು. ಬೆಂಗಳೂರು ಪೊಲೀಸ್ ಕಡೆಯಿಂದಾನು ಒಂದು ಲಕ್ಷ ಗಾಡಿಗಳಿಗೆ ಹಾಕಿದ್ದಾರೆ ಇದನ್ನ.
ಓಕೆ,
ಕನ್ನಡನ ಲೂಟಿಗೆ ಬಳಸ್ತೀವಾ? ಅದ್ ಮಾತು ತಪ್ಪಲ್ವಾ?
ತಪ್ಪಾಗುತ್ತೆ.
ಯಾರಿಗೆ ಅವ್ರಿಗೆ ಅಂದ್ರೆ ಕೇಳೋದ್ ತಪ್ಪಲ್ಲ ಸರ್, ಯಾವುದೇ ಆಗ್ಲಿ ಯಾವುದೇ ಆಗ್ಲಿ ಕೇಳೋದ್ ತಪ್ಪಲ್ಲ. ಇವಾಗ ನೋಡಿ ಗಾಡಿಗಳು ಬರ್ತೈತೆ, ಅವಾಗಿಂದ ನೀವು ಸೈಡಲ್ಲಿ ಹೋಗ್ತಾ ಇದ್ದೀರಾ, ಅಣ್ಣ ಗಾಡಿ ಬರ್ತೈತೆ ಒಂಚೂರು ಈ ಕಡೆ ಬಾ, ಇದು ಹೆಂಗೈತೆ ಅಣ್ಣ, ಏಯ್ ಗಾಡಿ ಬರ್ತೈತೆ ಈ ಕಡೆ ಬರಲ್ಲ, ಏಯ್ ಇದು ಹೆಂಗೈತೆ, ಅದು ಸರಿಯಲ್ಲ ಅಂತ ನಾವ್ ಹೇಳೋದು. ಅದು ಹೆಂಗಾಗ್ಬಿಡುತ್ತಂದ್ರೆ ಕಾಲ್ ಮೇಲೆ ಕಾಲ್ ಹಾಕೊಂಡು ಹೌದು ಸೊಮ್ಮೆ ನಮ್ಮವರು ಸುಮಾರು ಜನ ಸರಿ ಇಲ್ಲ ಅಂದ್ರೆ ಕನ್ನಡನ ಯಾವುದೇ ಕಾರಣಕ್ಕೂ ಡ್ಯೂಟಿಗೆ ಬಳಸಲ್ಲ.
ಯಾರು ಬೇರೆ ಬೇರೆಯವ್ರು ಯಾರು ಅಂದ್ರೆ ನೋಡ್ರಿ, ಯಾವನು ಕನಸನ್ನ ಕನ್ನಡದಲ್ಲಿ ಕಾಣ್ತಾನಲ್ವಾ ಅವ್ನ್ ಪಕ್ಕ ಕನ್ನಡ, ಆ ಲೂಟಿಕೋರನೇ ಆಗಿರ್ಲಿ ಯಾವನೇ ಆಗಿರ್ಲಿ ಅವ್ನ್ ಪಕ್ಕ ಕನ್ನಡದವನೇ ಅವನು. ಈ ಯಾವ್ದ್ಯಾವ್ದೋ ಬೈಟ್ಗಳನ್ನ ಎತ್ಕೊಂಡು ಅಪಪ್ರಚಾರ ಮಾಡುವಂತ ಕೆಲಸ ಏನಕ್ಕೆ? ಯಾರೇ ಆಗ್ಲಿ ಹೆಂಗಂದ್ರೆ ಬೇರೆ ಬೇರೆಯವ್ರ ವಿಚಾರದಲ್ಲಿ ಬರೀ ಬ್ಲೇಡ್ ಹಾಕ್ತಾರೆ. ಆಟೋದವ್ರ ಇವಾಗ ಹೊಸ್ದಾಗ್ ಬಂದಿರೋರ್ಗೆಲ್ಲ ಗೊತ್ತಾಗುತ್ತೆ. ಆಟೋದವ್ರಿಗೆ ಈ ಕೆಲವೊಂದು ಜನಕ್ಕೆ ಯಾಕೆ ಇಷ್ಟೊಂದು ದ್ವೇಷ ಅಂದ್ಬಿಟ್ಟು ಇದಕ್ಕೆ ಎಲ್ಲ ಯಾವ್ದ್ಯಾವ್ದನ್ನ ಬಿಟ್ಬಿಡ್ತಾರೆ. ಇವಾಗೇನು ಒಂದು ಹೆಸರು ಪ್ರಸ್ತಾಪ ಮಾಡಿದ್ರಲ್ವಾ, ಅವ್ರನ್ನ ಪಾಪ ಎಷ್ಟೋ ಒಳ್ಳೆ ಕೆಲಸ ಮಾಡಿದ್ರು. ಒಂದು ವಿಡಿಯೋ ನಾನು ಬಿಟ್ಟಿದ್ದೀನಿ, ನೋಡಿರ್ಬೋದು ನೀವು, ನಾವು ಅವ್ರ ಫಾಲೋವರ್ ಅಂದ್ಬಿಟ್ಟು. ಮತ್ತೆ ಕೇಳಿ, ಆ ವ್ಯಕ್ತಿ ಮಾಡೇ ಮಾಡ್ತಾನೆ ಅಣ್ಣ, ಅದ್ರಲ್ಲಿ ಇನ್ನೊಂದು ಮಾತೇ ಇಲ್ಲ, ಮಾಡ್ಲೇಬೇಕು. ಎಲ್ಲಾರು ಸಪೋರ್ಟ್ ಮಾಡ್ರಿ. ಎಲ್ಲೋ ಬೋರ್ಡ್ ಬೈಕ್ ತಂದೆ ತರ್ತಾರೆ ಅವರು, ಕೆಪಾಸಿಟಿ ಇದೆ. ಯಾಕಂದ್ರೆ ಓದಿರೋರು ಮಾಡಿರೋರು, ಬಟ್ ನಾವು ಓದದೇ ಇರೋರು. ಆದ್ರೂ ನಮಗೆ ಸೆಲ್ಫ್ ರೆಸ್ಪೆಕ್ಟ್ ಕೊಡ್ಬೇಕು. ನಾವು ಕಮಿಷನರ್ ಅಲ್ಲ, ನಾವು ಸಿ ಎಮ್ ಅಲ್ಲ, ನಾವು ಯಾವುದೋ ಸಚಿವರಲ್ಲ, ನಾವು ಆಟೋ ಡ್ರೈವರ್ಗಳು. ನಮಗೆ ಆದಂಥ ಒಂದು ಒಂದು ಅದಿದೆ. ಅದಕ್ಕೋಸ್ಕರನೇ ನಾವು ಎಲ್ಲ ಬಿಟ್ಬಿಟ್ಟು ದುಡ್ಡು ಹಾಕೊಂಡು ಬಂದು ರೋಡಲ್ಲಿ ದುಡ್ಕೊಂಡು ಸಾಯ್ತಾ ಇರೋದು. ಯಾವನ್ ಮುಂದೆನೂ ಬಗ್ಬಾರ್ದು, ತಗ್ಬಾರ್ದು. ನಾವು ದುಡಿತೀವಿ, ನಾವು ತಿಂತೀವಿ. ಎಲ್ಲಾರು ಲೂಟಿಕೋರ್ರು ಇಲ್ಲ ಅಣ್ಣ. ಕೇಳೋ ಅಂಥವ್ರು ಯಾರೇ ಆಗ್ಲಿ ಅಷ್ಟೊಂದೆಲ್ಲ ಇರೋರು ರೋಡ್ ರೋಡಲ್ಲಿ ಬಂದು ಕೇಳೋರು ಮಾಡೋರು, ಹೋಗ್ರಿ ರೀ ಮೆಜೆಸ್ಟಿಕ್ ರಿಪೇರಿ ಮಾಡ್ರಿ ಫಸ್ಟು. ಎಲ್ಲೆಲ್ಲಿ ಕೆಟ್ಟೋಗಿರುತ್ತೋ ಅದನ್ನ ರಿಪೇರಿ ಮಾಡ್ಬೇಕಣ್ಣ. ಎಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಅವನಿಗಿಂತ ದೊಡ್ಡ ಹುಚ್ಚ ಇನ್ನೊಬ್ನಿಲ್ಲ ಅಲ್ವಾ? ಏ ದುಡ್ಡು ಜಾಸ್ತಿ ಆಗೈತೆ ಬಿಡಲೇ ಮಾಡ್ಕೊಂತ ಹುಚ್ಚ ನನ್ ಮಗ ಅಂತಾನೆ. ಎಲ್ಲೆಲ್ಲಿ ರಿಪೇರಿ ಆಗಿದೆಯೋ ಹೋಗ್ರಿ, ಎಸ್ ಎಮ್ ವಿ ಟಿಗೆ ಹೋಗ್ರಿ, ಹೋಗ್ರಿ ಯಶವಂತಪುರ ರೈಲ್ವೆ ಸ್ಟೇಷನ್ ಎಲ್ಲಿ ಜನದಟ್ಟಣೆ ಜಾಸ್ತಿ ಇದೆಯೋ ಅಂಥ ಜಾಗದಲ್ಲಿ ಪೊಲೀಸ್ ಇಲಾಖೆಯವರು ಒಂದು ಬೂತ್ ಮಾಡುವಂಥ ಕೆಲಸ ಮಾಡಿ, ಒಂದು ಬೂತ್ ಇಕ್ಕೋದು, ಪೊಲೀಸ್ನಲ್ಲಿ ಇಕ್ಕೋದು, ಇಂಥ ಜಾಗದಲ್ಲಿ ಎಕ್ಸ್ಟ್ರಾ ಕೇಳ್ತಾರಂತ ನೋಡಪ್ಪ, ಆಟೋದವ್ರ ಬಗ್ಗೆ ಸ್ವಲ್ಪ ಗಮನ ಓಡಿಸು ಅಂದ್ಬಿಟ್ಟು ಪೊಲೀಸ್ ಅವ್ರನ್ನ ಅಲ್ಲಿ ಕಳ್ಸೋದು. ಅದನ್ನ ನೋಡಕ್ಕೆ ಅಂತ ಒಬ್ರು ಆ ಕಳ್ಸಿರೋ ಅಂಥವ್ರು ಏನ್ ಮಾಡ್ತಾರೆ ಗೊತ್ತಾ? ಕಳ್ಸಿರೋ ಅಂಥವ್ರು ಏ ನೋಡ ಮುಂದವ್ರೆ ಸಾವಿರದ ಐನೂರು ರೂಪಾಯಿ ಕೊಡ್ತಾರೆ, ಐನೂರು ರೂಪಾಯಿ ನಂಗೆ ಕೊಡು ಸಾವಿರ ನೀನು ಎತ್ಕೊ ಹೋಗತ್ತಾರೆ. ಅಲ್ಲಲ್ಲೇ ಸೃಷ್ಟಿ ಆಗ್ಬಿಡ್ತು. ಇದನ್ನು ತಿಳ್ಕೊಬೇಕು ಎಲ್ಲಾರು. ಏನೇ ಒಂದು ಸೃಷ್ಟಿ ಆದ್ರೆ ಅಲ್ಲಿ ಅವ್ರಿಗೆ ಆ ಬೇಕಾದಂಥ ದಾರಿ ಒಂದನ್ನ ಕಂಡ್ಕೊಂಡ್ಬಿಡ್ತಾರೆ. ಯಾರು ಸರಿ ಇಲ್ಲ ಅಣ್ಣ, ಅವು ಅಂದ್ರೆ ಎಕ್ಸ್ಟ್ರಾ ಕೇಳ್ತಾರೆ, ಅದ್ ಮಾಡ್ತಾರೆ. ಇದು ಮೇಯ್ನು ಈ ಕಾಂಟ್ರವರ್ಸಿಗೆಲ್ಲ ಮೇನ್ ಕಾರಣ ಇಷ್ಟೇ. ಯಾವುದನ್ನೇ ಆಗ್ಲಿ ಇವಾಗ ನಾವು ಬಹಳ ಪ್ರೀತಿಯಿಂದ ಕೆಲಸ ಮಾಡಿದವ್ರು ಇದೀವಿ, ಪ್ರಾಮಾಣಿಕವಾಗಿ ಮಾಡೋಂಥವ್ರು ಇದೀವಿ. ಕನ್ನಡನ ಲೂಟಿಗೆ ಬಳಸ್ಕೊಂಡು ಅಂದ್ರೆ ಆ ಕನ್ನಡ ಕಲ್ಸುವಂತ ಕನ್ನಡ ಅಂತ ಬಂದ್ರೆ ಎಲ್ಲ ಇವತ್ತಿಗೆ ಆಟೋ ಡ್ರೈವರ್ಸ್ಗಳೇ ಕನ್ನಡದ ಮೇಲೆ ಜಾಸ್ತಿ ಪ್ರೀತಿ ಇಟ್ಕೊಂಡಿರೋದು. ಪ್ರತಿಯೊಬ್ಬರಿಗೂ ಇದೆ, ಇಲ್ಲ ಅಂತಲ್ಲ. ಅದನ್ನ ಎತ್ತಿ ತೋರ್ಸೋದು ಆಟೋ ಡ್ರೈವರ್ಗಳು. ಎಲ್ಲಾರನ್ನೂ ಲೂಟಿ ಕೋರ ಅಂದಂಗಲ್ವಾ,
ಯಾರೋ ಒಬ್ಬ ತಪ್ಪು ಮಾಡೋದಕ್ಕೆ.
ತಪ್ಪಲ್ವಾ? ಇವಾಗ ಫಾರ್ ಎಕ್ಸಾಂಪಲ್ ಕೊಟ್ಟೆ, ಅದನ್ನು ಸರಿ. ಆಮೇಲೆ ಒಂದು ರೀತಿ ಇರುತ್ತೆ ಪ್ರತಿಯೊಬ್ಬನಿಗೂ. ನೋಡ, ಯಾರೋ ಒಬ್ಬನು ಒಂದ್ ಚಿಕ್ಕ ಮಗುನೇ ಇವಾಗ ನೋಡ್ರಿ, ಇವಾಗಿರೋ ಹುಟ್ಟ ಹುಟ್ಟ ಮಕ್ಕಳುಗಳೆಲ್ಲ ಹೇಯ್ ಅಂದ್ಬಿಡು ಹ್ಮ್ ಅಂತವೆ ಅಲ್ವಾ? ಆ ಥರ ಎಲ್ಲ ಮಾತಾಡೋದು ಸರಿ ಇಲ್ಲ ಅಂತ ಹೇಳೋದಷ್ಟೇ, ಅದ್ಬಿಟ್ಟು ಬೇರೆ.